ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಗದಗ ಜಿಲ್ಲೆ ರೋಣಪಟ್ಟಣದಲ್ಲಿ ಡಾಕ್ಟರ್ ಎಚ್ಎಲ್ ಗಿರೆಡ್ಡಿ ಅವರು ರೋಣ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುವಂತೆ ಮನವಿ. ರೋಣಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ರೋಗಿಗಳ ಸಂಜೀವಿನಿ ಹಾಗೂ ಬಡವರ ಪಾಲಿನ ಆರಾಧ್ಯ ದೇವರು ಎನಿಸಿಕೊಂಡಿರುವ ಡಾಕ್ಟರ್ ಎಚ್ಎಲ್ ಗಿರೆಡ್ಡಿ ಅವರು ರೋಣ ಆಸ್ಪತ್ರೆಯಿಂದ ಗದಗ ಜಿಲ್ಲೆಗೆ ಹೆಚ್ಚಿನ ಪದೋನ್ನತಿ ಹೊಂದಿರುವುದು ಒಂದು ಕಡೆ ಬಹಳ ಸಂತೋಷ, ಮತ್ತೊಂದು ಕಡೆ ಗ್ರಾಮೀಣ ಜನರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಬಡ ರೋಗಿಗಳಿಗೆ ಪ್ರೀತಿ ವಾತ್ಸಲ್ಯದಿಂದ ಮತ್ತು ಮುಗ್ಧ ಮಾತುಗಳಿಂದ ಚಿಕಿತ್ಸೆ ನೀಡಿ ಆರೈಕೆ ಮಾಡಿ ಸಾಕಷ್ಟು ರೋಗಿಗಳನ್ನ ಗುಣಪಡಿಸಿದ ವೈದ್ಯಾಧಿಕಾರಿಗಳು ಗದಗ ಜಿಲ್ಲೆಗೆ ಹೋಗುತ್ತಿರುವುದರಿಂದ ಸಾಕಷ್ಟು ಜನರಿಗೆ ನೋವನ್ನುಂಟು ಮಾಡಿದೆ. ಡಾಕ್ಟರ್ ಎಚ್ಎಲ್ ಗಿರೆಡ್ಡಿ ಅವರು ಭೀಮಸೇನ್ ಜೋಶಿ ತಾಲೂಕಾ ಆಸ್ಪತ್ರೆಯ ಬಡವರ ರತ್ನ ಎಂಬುದು ಸಾರ್ವಜನಿಕರ ಮನೆ ಮಾತಾಗಿದೆ. ಇಂಥ ವೈದ್ಯಾಧಿಕಾರಿಗಳು ನಮ್ಮ ರೋಣ ತಾಲೂಕು ಬಿಟ್ಟು ಹೋಗುತ್ತಿರುವುದು ನಮಗೆ ನೋವನ್ನುಂಟು ಮಾಡಿದೆ ಎಂಬುದು ಸಾರ್ವಜನಿಕರ ಅಭಿಪ್ರಾಯ. ಸದರಿ ವೈದ್ಯಾಧಿಕಾರಿಗಳು ವಾರದಲ್ಲಿ 2 ದಿನಗಳಲ್ಲಿ ರೋಣ ತಾಲೂಕು ಭೀಮಸೇನ್ ಜೋಶಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುವಂತೆ ಜಿಲ್ಲಾ ಮತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ ರೋಣ ಸಮಸ್ತ ಸಾರ್ವಜನಿಕರಿಂದ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಯಲ್ಲಪ್ಪ ಕಿರೇಸೂರ್, ಹನುಮಂತ ಚಲವಾದಿ, ಮುತ್ತು ನಂದಿ, ಸಂಗಪ್ಪ ಚಿಡ್ಡಿಬಾಗಿಲ್, ಅಸ್ಲಾಂ ಕೊಪ್ಪಳ್, ಅಸ್ಪಾಕ್ ಮುಲ್ಲಾ, ನಾಗಪ್ಪ ದೇಶ್ನವರ್, ಮಂಜುನಾಥ ಸಂಗಟಿ, ಬಶೀರ್ ಕಟ್ಟಿಮನಿ, ಮಂಜುನಾಥ್ ಚಲವಾದಿ, ಸಿದ್ದು ಅಮರಾವತಿ, ಮಹೇಶ್ ಕುರುಬ್ನಾಳ್, ಅಜಯ್ ಸಪ್ತಾಳ್ಕರ್, ಅಬ್ಬು ಹೊಸೂರ್ ಅನೇಕರು ಭಾಗವಹಿಸಿದ್ದರು. Bheem Dhwani News 7.
ಸಂಘ ನೀವು ಆದೇಶ ಮಾಡಬೇಕು. ಅಂದಾಗ ಮಾತ್ರ ನಾವು ಹೋರಾಟವನ್ನು ಕೈ ಬಿಡ್ತೀವಿ. ಈಗ ನೀವು ತಾತ್ಕಾಲಿಕವಾಗಿ ಹೇಳಿ ಹೋಗಿ ಮತ್ತೆ 2-3 ತಿಂಗಳು ಮಾಡಿ ಬಿಟ್ರೆ ಅದು ನಮ್ಮ ಸಮಾಜ ಅನ್ಸಲ್ಲ ಸರ್. ದಯವಿಟ್ಟು ಅವರು ಕಂಟಿನ್ಯೂ ಆಗಿ ಅವ್ರು ಎಷ್ಟು ವರ್ಷ ಇರ್ತೋ ಅಲ್ಲಿವರೆಗೂ ಅವರು ಪ್ರತಿ ವಾರದಾಗ 2 ಸಲ ಬರಲೇಬೇಕು. ಹಾಗಾಗಿ ಇದು ನಮ್ಮ ಎಲ್ಲ ಸಾರ್ವಜನಿಕರ ಮನವಿ ಐತಿ. ಮತ್ತು
ಈ ಒಂದು ವೇದಿಕೆಯಲ್ಲಿ ಆಸೀನರಾದಂಥ ಈ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೆ ನಮಸ್ಕರಿಸಿ ಹಾಗೂ ಗದಗ ಜಿಲ್ಲಾ ಅಧಿಕಾರಿಗಳಾದಂಥ DHO ಇವ್ರಿಗೂ ಕೂಡ ನಮಸ್ಕರಿಸಿ ಹಾಗೂ ನಮ್ಮ ರೋಣದ ಬಡವರ.